ವಿಜಯನಗರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಉಪ ಲೋಕಾಯುಕ್ತ ಅಧಿಕಾರಿ ಬಿ ವೀರಣ್ಣ ಅವರು ದಿಡೀರ್ ಭೇಟಿ ನೀಡಿ ಬಾಣಂತಿಯರಿಗೆ, ಮಕ್ಕಳಿಗೆ ನೀವು ಯಾವ ತರ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಿದ್ದೀರಿ ಸಂಪೂರ್ಣ ಮಾಹಿತಿ ಕೇಳಿದಾಗ ಅಧಿಕಾರಿಗಳ ಮೌನವಾಗಿ ಕುಳಿತಿರುವುದು ನೋಡಿದ್ರೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಸರ್ಕಾರದಿಂದ ಬರುವ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಸಿಗಲಿಲ್ಲ ಎಂದು ಶಂಕೆ ವ್ಯಕ್ತವಾಗಿದೆ. ಒಂದು ವರ್ಷದ ಆಡಿಟ್ ರಿಪೋರ್ಟ್ ಮತ್ತು ಸರ್ಕಾರದಿಂದ ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಯಾವ ತರಹ ಹಂಚಿಕೆಯಾಗಿದೆ ಸಂಪೂರ್ಣ ಮಾಹಿತಿ ಕೊಡಬೇಕು ಎಂದು ಉಪ ಲೋಕಾಯುಕ್ತ ಬಿ ವೀರಪ್ಪನವರು ಆದೇಶಿಸಿದರು.
ಸಬಲೀಕರಣ ಏನೇನು ಮಾಡಿದಿರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಏನ್ ಮಾಡಿದ್ರು, ನಾವು ಸ್ವಲ್ಪ ಲಿಸ್ಟ್ ಕೊಟ್ಟರೆ ಸಾಕು ನಮ್ಗೆ.
ಈಗ ಮಹಿಳೆಯರಿಗೆ ಅಂದ್ರೆ ಫುಡ್ ಕೊಡ್ತೀವಿ ಸರ್ ಅಂಗನವಾಡಿಯಲ್ಲಿ. ಆಮೇಲೆ ಹಿರಿಯ ನಾಗರಿಕರ ಸಪ್ರೇಟ್ ಇಲ್ಲ ಸರ್ ಅದು.
ಹಿರಿಯ ನಾಗರಿಕ ಏನ್ ಮಾಡಿದಿರಿ? ಆಯ್ತು, ಏನ್ ಮಾಡಿದಿರಿ? ಎಷ್ಟು ಜನಕ್ಕೆ ಮಾಡಿದಿರಿ?
ಬಾಣಂತಿಯರ್ಗೆ ಏನ್ ಮಾಡ್ದೆ ಅಣ್ಣ? ಬಾಣಂತಿಯರ್ಗೆ ಏನ್ ಮಾಡ್ದೆ? ಎಷ್ಟ್ ಜನ ಬಾಣಂತಿಯರ್ ಅವ್ರಣ್ಣ?
ಬಾಣಂತಿ ಬಾಣಂತಿ ಒಂದೊಂದಲ್ಲಿ ಬಿಸಿ ಊಟ ಕೊಡ್ತಾರೆ.
ಹೇಳು ಹಂಗೆ ಎಲ್ಲಾನು ಒಂದೊಂದೊಂದಾಗಿ ಹೇಳು, ಅದನ್ನ ನಾವು ಕೇಳ್ಬೇಕಾ?
ಮತ್ತೆ ಆರಿಂದ ಮೂರು ವರ್ಷ ಮಕ್ಕಳಿಗೆ ಏಕಂ ಫುಡ್ ಕೊಡ್ತೀವಿ ಸರ್.
ಎಷ್ಟು ಜನ ಕೊಡ್ತೀರಾ?
ಅಂಗನವಾಡಿ ಎಷ್ಟು ಸರ್? ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಎಷ್ಟು ಸರ್? ಒಂದು ಅಂಗನವಾಡಿಯಲ್ಲಿ ಮೂವತ್ತು ಇರ್ತಾರೆ, ಇಪ್ಪತ್ತು ಜನ ಇರ್ತಾರೆ ಸರ್.
ನೀನ್ ಲೆಕ್ಕ ಇಡ್ತೀಯಲ್ವಾ?
ಎಷ್ಟು ಸಾವಿರ ಕೊಟ್ಟಿದ್ದೀರಾ? ಎಷ್ಟು ಲಕ್ಷ ಕೊಟ್ಟಿದ್ದೀರಾ?
ಲೆಕ್ಕ ಇಟ್ಟಿರ್ತೀಯಲ್ವ ನೀನು?
You are answerable sir. ಅವರು ವಿಶೇಷ ಚೇತನರಿಗೆ ಏನ್ ಕೊಡ್ತೀರಾ? ನನ್ನ ಯಾರೋ ಬಂದ ಅಲ್ಲಿ ಒಂದು ಸಬಲೀಕರಣ ಏನೇನು ಮಾಡಿದಿರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಏನ್ ಮಾಡಿದ್ರು, ನಾವು ಸ್ವಲ್ಪ ಲಿಸ್ಟ್ ಕೊಟ್ಟರೆ ಸಾಕು ನಮ್ಗೆ.
ಈಗ ಮಹಿಳೆಯರಿಗೆ ಅಂದ್ರೆ ಫುಡ್ ಕೊಡ್ತೀವಿ ಸರ್ ಅಂಗನವಾಡಿಯಲ್ಲಿ. ಆಮೇಲೆ ಹಿರಿಯ ನಾಗರಿಕರ ಸಪ್ರೇಟ್ ಇಲ್ಲ ಸರ್ ಅದು.
ಹಿರಿಯ ನಾಗರಿಕ ಏನ್ ಮಾಡಿದಿರಿ? ಆಯ್ತು, ಏನ್ ಮಾಡಿದಿರಿ? ಎಷ್ಟು ಜನಕ್ಕೆ ಮಾಡಿದಿರಿ?
ಬಾಣಂತಿಯರ್ಗೆ ಏನ್ ಮಾಡ್ದೆ ಅಣ್ಣ? ಬಾಣಂತಿಯರ್ಗೆ ಏನ್ ಮಾಡ್ದೆ? ಎಷ್ಟ್ ಜನ ಬಾಣಂತಿಯರ್ ಅವ್ರಣ್ಣ?
ಬಾಣಂತಿ ಬಾಣಂತಿ ಒಂದೊಂದಲ್ಲಿ ಬಿಸಿ ಊಟ ಕೊಡ್ತಾರೆ.
ಹೇಳು ಹಂಗೆ ಎಲ್ಲಾನು ಒಂದೊಂದೊಂದಾಗಿ ಹೇಳು, ಅದನ್ನ ನಾವು ಕೇಳ್ಬೇಕಾ?
ಮತ್ತೆ ಆರಿಂದ ಮೂರು ವರ್ಷ ಮಕ್ಕಳಿಗೆ ಏಕಂ ಫುಡ್ ಕೊಡ್ತೀವಿ ಸರ್.
ಎಷ್ಟು ಜನ ಕೊಡ್ತೀರಾ?
ಅಂಗನವಾಡಿ ಎಷ್ಟು ಸರ್? ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಎಷ್ಟು ಸರ್? ಒಂದು ಅಂಗನವಾಡಿಯಲ್ಲಿ ಮೂವತ್ತು ಇರ್ತಾರೆ, ಇಪ್ಪತ್ತು ಜನ ಇರ್ತಾರೆ ಸರ್.
ನೀನ್ ಲೆಕ್ಕ ಇಡ್ತೀಯಲ್ವಾ?
ಎಷ್ಟು ಸಾವಿರ ಕೊಟ್ಟಿದ್ದೀರಾ? ಎಷ್ಟು ಲಕ್ಷ ಕೊಟ್ಟಿದ್ದೀರಾ?
ಲೆಕ್ಕ ಇಟ್ಟಿರ್ತೀಯಲ್ವ ನೀನು?
You are answerable sir. ಅವರು ವಿಶೇಷ ಚೇತನರಿಗೆ ಏನ್ ಕೊಡ್ತೀರಾ? ನನ್ನ ಯಾರೋ ಬಂದ ಅಲ್ಲಿ ಒಂದು ನೀವು ಡ್ರಾ ಮಾಡಿದೆ
ಭೂಷಣ ನಾಗಭೂಷಣ್
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ ಸರ್.
ಅದು ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಯಮ್ಮ.
ಸರ್, ಮನೇಲಿ ಹಾಕಿರ್ತಾರೆ ಸರ್ ಟ್ರಾನ್ಸಾಕ್ಷನ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು ಸರ್.
Then you more responsible toward society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ತಡಿಸ್ಕೂರ್.
ಹಾ?
ಬಸವರಾಜ್ ತಡಿಸ್ಕೂರ್.
ಆಯ್ತು, ತೊಂದರೆ ಇಲ್ಲ.
ಅಂದ್ರೆ ಆದ್ರೇನು ಅವ್ರಿಗೆ ಯಾಕೆ ಕೊಡ್ತೀರಾ?
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಅವ್ರಿಗೆ
ಅವ್ರ ಪೆನ್ಷನ್ ಬರ್ತಮ್ಮ.
ಸರ್, ಆದ್ರೂ ತಗೋತಾರೆ ಸರ್,
ಸ್ಯಾಲ್ರಿ ಪೆನ್ಷನ್.
ಏ, ನೀವು ಕೊಡಂಗಿಲ್ಲ, ಪೆನ್ಷನ್ ಬರುತ್ತೆ.
ನಮ್ದು ತಗೋತಾರೆ.